ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ KANNADA NADINA PANCHAYITHIGALU TV YouTube channel. ಸ್ನೇಹಿತರೆ, ಇವತ್ತು ಸಾಸ್ವಿಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನವಾಗಿ ಅಧ್ಯಕ್ಷರಾಗಿರುವ ಮಮತಾ ಬಸವರಾಜ್ ಗೋಪಾಳಿ ಇವರ ಮಾತನಾಡ್ಸೋಣ ಮತ್ತು ಚುನಾಯಿತ ಪ್ರತಿನಿಧಿಗಳನ್ನ ಮಾತನಾಡ್ಸೋಣ. ಬನ್ನಿ, ಅವರು ಏನು ಹೇಳ್ತಾರೆ ಅಂತ ಕೇಳೋಣ. ಹಾಂ,
ಎಲ್ಲ ಸದಸ್ಯರನ್ನು ನಾನು ಬೆಂಬಲವಾಗಿ ಇಟ್ಟುಕೊಂಡು ನಾವು ಮುಂದೆ ಹೋರಾಟವನ್ನು ಮಾಡಿ ನಾವು ನಮ್ಮ ಐದು ಹಳ್ಳಿ ಗ್ರಾಮಕ್ಕೆ ಒಳ್ಳೆಯ ಪ್ರ ಇದು ಮಾಡೋಣ ಅಂತ ಅನ್ಕೊಂಡು ಗ್ರಾಮ ಕ್ರಮ ತಗೊಳೋಣ ಅಂತ.
ಈಗ ಇರ್ತಕ್ಕಂಥ ಹಳೆ ಕೆಲಸಗಳು ಮತ್ತು ಈಗ ನೀವು ಮಾಡ್ಬೇಕಂದ್ಕೊಂಡ್ರೆ ಹೊಸ ಕ ಕೆಲಸಗಳಿಗೆ ಯಾವ ರೀತಿಯಾಗಿರ್ತಕ್ಕಂಥ ಒತ್ತು ಕೊಡ್ಬೇಕು ಅಂದ್ಕೊಂಡಿದ್ದೀರಿ?
ಅಧಿಕಾರಿಗಳಿಗೆ ಒತ್ತ ಒತ್ತಡವನ್ನು ಕೊಟ್ಟು ನಾವು ಆ ಕೆಲಸಗಳನ್ನು ನಮ್ಮ ಹಳ್ಳಿಗೆ ಹಾಕೊಂಬಂದು ಅಭಿವೃದ್ಧಿ ಮಾಡ್ಬೇಕಂತ ನಾವು ಅನ್ಕೊಂಡಿದ್ದೀವಿ.
ಈಗ ಈ ಐದು ಹಳ್ಳಿಗಳಿಗೆ ಹೊಸದಾಗಿ ನೀವು ಮಾಡ್ಬೇಕು ಅಂದ್ಕೊಂಡಿರ್ತಕ್ಕಂಥ ಕೆಲಸಗಳೇನು?
ಹೊಸದಾಗಿ ಸ್ಕೂಲ್ಗಳನ್ನು ಅಭಿವೃದ್ಧಿ ಮಾಡಬೇಕು. ಅಲ್ಲಿ ಸ್ಕೂಲಲ್ಲಿ ಕೆಲವಾರು ಸ್ಕೂಲಲ್ಲಿ ಫಿಲ್ಟರ್ ನೀರಿನ ವ್ಯವಸ್ಥೆ ಇರುವುದಿಲ್ಲ. ಮಕ್ಕಳಿಗೆ ಫಿಲ್ಟರ್ ನೀರು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತ ಅಧಿಕಾರಿಗಳಲ್ಲಿ ನಾವು ಮನವಿ ಪತ್ರವನ್ನು ಸಲ್ಲಿಸುತ್ತೇವೆ.
ಈಗ ನಿಂತಿರ್ತಕ್ಕಂಥ ಹಳೆ ಮನೆಗಳು ಭಾಳ ಬ್ಲ್ಯಾಕ್ ಆಗಿದಾವೆ ಈ ಪಂಚಾಯತಿಯಲ್ಲಿ, ಅವುಗಳಿಗೆ ಯಾವ ರೀತಿಯಾದಂಥ ಕ್ರಮ ಕೈಗೊಳ್ಬೇಕು ಅಂದ್ಕೊಂಡಿದ್ದೀರಿ?
ಇಮಿಡಿಯೇಟ್ಲಿ ಕ್ರಮ ತಗೊಂಡು ಅವರಿಗೆ ಬಿಲ್ಲನ್ನು ಸ್ಯಾಂಕ್ಷನ್ ಮಾಡಿಕೊಡಿ ಅಂತ ನಾವು ಅಧಿಕಾರಿಗಳಲ್ಲಿ ಬೇಡಿಕೊಳ್ತೀವಿ.
ಈಗ ಒಂದು ಪಕ್ಷದಿಂದ ಬೆಂಬಲಿತ ಅಭ್ಯರ್ಥಿಯಾಗಿ ಗೆದ್ದಿರೋದ್ರಿಂದ ಆ ಪಕ್ಷದ ಪರವಾಗಿರ್ತಕ್ಕಂಥ ಎಲ್ಲ ಪ ಇಡೀ ಐದು ಹಳ್ಳಿಗಳಿಗೆ.
ಎಲ್ಲ ಸಾರ್ವಜನಿಕರ ಪರವಾಗಿರುತ್ತೆ.
ನಮಸ್ಕಾರ ಸ್ನೇಹಿತರೆ, ಈವರೆಗೂ ಗ್ರಾಮ ಪಂಚಾಯಿತಿಯ ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಮಮತಾ ಬಸವರಾಜ್ ಅವರಿಂದ ಮಾತುಗಳನ್ನು ನೀವು ಕೇಳಿದ್ರಿ. ಇಲ್ಲಿರ್ತಕ್ಕಂಥ ಇನ್ನೂ ಕೆಲವು ಮುಖಂಡರುಗಳು ಮಾತಾಡ್ತಾರೆ, ಕೇಳಿಸ್ಕೊಳ್ಳೋಣ ಬನ್ನಿ. ಮಾತಾ ಮಾತಾ ಮಹಿಳಾ ಅಧ್ಯಕ್ಷರು ಬಂದಿದ್ದಾರೆ ಮೇಡಮ್ರೆ, ಮಹಿಳಾ ಅಧ್ಯಕ್ಷರು ಬಂದಿದ್ದಾರೆ.
ಹಾಂ,
ಮಹಿಳಾ ಪ್ರಾಧಾನ್ಯತೆಗೆ ಯಾವ ರೀತಿ ಒತ್ತು ಕೊಡ್ಬೇಕಂತ ನಿಮ್ಗಳ ಆಸೆ ಇದೆ?
ನಾವು ಮಹಿಳೆಯರೇ ಒಮ್ಮತದಿಂದ ಆಯ್ಕೆ ಮಾಡಿದ್ದೇವೆ. ನಮ್ಮ ಬಿ ಜೆ ಪಿ ಕಡೆಯಿಂದ ಆಗಲಿ ಅಂತ ನಾವು ಅವರ ಬೆಂಬಲದಿಂದ ಎಲ್ಲ ಸದಸ್ಯರುಗಳಿಗೂ ಅವ್ರವ್ರು ಮಾಡ್ತಕ್ಕಂಥ ಕೆಲಸಗಳಿಗೆ ಒತ್ತು ಕೊಟ್ಟು ಆ ಪಕ್ಷದವ್ರು ಈ ಪಕ್ಷದವ್ರು ಅಂತ ಭೇದ ಮಾಡಲ್ಲ. ನಾವು ಎಲ್ಲ ಬ ಪಕ್ಷದವ್ರನ್ನೂ ಒಮ್ಮತದಿಂದ ತಗೊಂಡು ಹಳ್ಳಿಗಳಲ್ಲಿ ಏನು ಅಭಿವೃದ್ಧಿ ಕಾರ್ಯಗಳಾಗಬೇಕಂತದೋ ಅವನ್ನೆಲ್ಲ ಸಹಾನುಮತದಿಂದ ಎಲ್ಲರನ್ನೂ ಸಹಕಾರ ಒಗ್ಗೂಡಿಕೊಂಡು ನಾವು ಕೆಲಸ ಮಾಡಿಸ್ತೇವೆ ಅಂತ ನಾವು ಹೇಳಬಲ್ವಿ, ಮಾತು ಕೊಡ್ತೇವೆ. ಅದೇ ರೀತಿ ಒಳ್ಳೆ ರೀತಿಯಿಂದ ಕೆಲಸ ಮಾಡಿ ಅಭಿವೃದ್ಧಿ ಪಡಿಸ್ತೇವೆ ಅಂತ ಹೇಳ್ತೇವೆ.
ಈಗಿರ್ತಕ್ಕಂಥ ಅನುದಾನವನ್ನು ಯಾವ್ಯಾವುದಕ್ಕೆ ಬಳಸಬೇಕು ಅಂತ ತೀರ್ಮಾನ ತಗೊಂಡಿದ್ರಿ ಮೇಡಮ್?
ಈ ಪೂರ್ವಭಾವಿ ಸಭೆ ಕರಿತೇವೆ. ಪೂರ್ವ ಸಭೆ ಸಭೆಯಲ್ಲಿ ಕ್ರಿಯಾ ಯೋಜನೆ ಅಂತ ಒಂದು ರೆಡಿ ಮಾಡಿಕೊಂಡು ಯಾರ್ಯಾರು ಏನು ಕೆಲಸಗಳನ್ನು ಕೊಡ್ತಾರೋ ಆ ಕೆಲಸಗಳಿಗೆ ಒತ್ತು ಕೊಟ್ಟು ಮೇಲಿಂದ ಸ್ಯಾಂಕ್ಷನ್ ಮಾಡಿಸ್ಕೊಂಬಂದು ಅವ್ರಿಗೆ ಮೆಂಬರ್ಗಳಿಗೆಲ್ಲ ಕೆಲಸ ಕೊಟ್ಟು ಅದರಿಂದ ಉತ್ತಮವಾದ ಕೆಲಸ ಮಾಡ್ತೇವೆ ರೀ.
ಧನ್ಯವಾದಗಳು ಮೇಡಮ್.
ಹ್ಞೂ.
ಸರ್, ಹೊಸ ಅಧ್ಯಕ್ಷರ ಇಂದ ಏನನ್ನ ನಿರೀಕ್ಷೆ ಮಾಡ್ತೀರಿ?
ಹೊಸ ಅಧ್ಯಕ್ಷರು ನಾವು ಏನು ನಿರೀಕ್ಷೆ ಮಾಡಲ್ಲ. ನಮ್ಮ ಐದಳ್ಳಿ ಗ್ರಾಮ ಪಂಚಾಯತಿ ಐದಳ್ಳಿನೂ ಅಭಿವೃದ್ಧಿ ಪಡಿಸ್ಬೇಕಂತೇಳಿ ತಮ್ಮಲ್ಲಿ ಅಧ್ಯಕ್ಷರಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾರೆ.
ಸಾರ್ವಜನಿಕರು ಯಾರೋ ಒಬ್ಬರು ಮಾತು.
ಸಾರ್ವಜನಿಕ ಮಾತಾಡೋ ಇನ್ನೊಂದು.
ಮಂಜುನಾಥ್ ಸರ್, ತಾವು ತಮ್ಮ ನಿಲುವುಗಳೇನು, ಹೊಸ ಅಧ್ಯಕ್ಷರಿಂದ ಏನೇನು ನಿರೀಕ್ಷೆ ಇಟ್ಟಿದ್ದೀರಿ?
ಸರ್, ಈ ಗ್ರಾಮದಲ್ಲಿ ನರೇಗಾ ಯೋಜನೆ ಅಡಿಯಲ್ಲಿ ಸಾಕಷ್ಟು ಕೆಲಸಗಳಿದ್ದಾವೆ. ಸ್ವಲ್ಪ ಅವರೆಲ್ಲ ಸಾರ್ವಜನಿಕರು ಸಹಾಯ ಸಹಕಾರ ಮಾಡಿ ಸಹಕಾರ ಮಾಡಿದರೆ ನಾವು ಅದನ್ನು ಉತ್ತಮವಾದ ಒಂದು ಇದು ಕಾರ್ಯ ಕೆಲಸಗಳನ್ನು ಮಾಡೋಕೆ ಭಾಳ ಇಷ್ಟಪಡ್ತೀವಿ.
ಧನ್ಯವಾದಗಳು ಮೇಡಮ್ರೇ, ನಮ್ಮ ಪ್ರೆಸ್ ಮೀಟಿಗೆ ಕ ಹೋಗೊಟ್ಟು ನಮ್ಮ ಜೊತೆ ಮಾತನಾಡಿದ್ದಕ್ಕೆ ಇಲ್ಲಿವರೆಗೂ. ಸ್ನೇಹಿತರೆ, ಸಾರ್ವಜನಿಕರೇ, ಇಲ್ಲಿ ಸಾಸ್ವಿಹಳ್ಳಿ ಗ್ರಾಮ ಪಂಚಾಯತಿ ನೂತನ ಅಧ್ಯಕ್ಷರ ಜೊತೆ ನಾವೀಗ ಮಾತುಕತೆಯನ್ನು ಮುಗಿಸಿದ್ದೀವಿ. ಈ ಅವರಿಗೆ ನಮ್ಮ ಐದಳ್ಳಿಯ ಜನರ ಸಹಕಾರ ಬೆಂಬಲ ಸದಾ ಇರಲಿ.